ವ್ಯವಸಾಯ, ಮನೆ ಮಕ್ಕಳೆಲ್ಲ ಸಹಾಯ. ಅಲ್ಲ, ತಿಂದ್ರೆ ಅದು ಸಂತೋಷ, ತಣ್ಣಗಿರ್ತಾರೆ. ರೈತರು ತಿನ್ಬೇಕು, ರೈತರು ಬೆಳಿಬೇಕು.
ಹ್ಞೂ ಎಲ್ಲ
ಸ್ಕೂಲ್ ಮಕ್ಕಳು ತಿನ್ಲಿ, ಅಜ್ಜಿ ಅಜ್ಜ ಎಲ್ಲರೂ ತಿನ್ಲಿ.
ಹಾಂ ಹಾಂ.
ಹಾ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂಚೂರು ಮಣ್ಣು ಹಾಕ್ತೀನಿ.
ನೋಡು.
ಓ, ಹೋಗ್ತಾರೆ.
ತಡಿ ತಡಿ.
ಹಾ, ಇರು.
ನಾನ್ ದುಡ್ಡು ಕೊಡ್ತೀನಿ.
ಏನ್ ತೊಟ್ಬೇಡ, ಸುಮ್ನೆ ಹಾಕೊಂಡ್ ಹಾಕೊಂಡ್ ಬಾರಣ. ತೊಟ್ಟಕ್ ಹೋಗೊಂಡ್ರೆ ಲೇಟ್ ಆಗುತ್ತೆ.
ಎರಡು.
ಇನ್ನ.
ಮಗಪ್ಪ.
ನಾಗಪ್ಪ, ಇಲ್ಲಿ ನೋಡಪ್ಪ, ಇಲ್ಲಿ ಏನು ಮಾಡ್ತಿದ್ಯಪ್ಪ?
ಹಾ,
ಏನು ಸಮಾಚಾರ?
ಏನಿಲ್ಲಪ್ಪ, ಸೂಪರ್ ಮಣ್ಣು ಹಾಕ್ತಾ ಇದೀವಿ ಗುರುಗಳೇ.
ಯಾಕೆ?
ಯಾಕೆಂದ್ರೆ ಕಲ್ಲಂಗಡಿ ಹಾಕಕ್ಕೆ.
ಕಲ್ಲಂಗಡಿ ಎಷ್ಟು ಹಾಕ್ತೀರಾ?
ಹಾ, ಎಷ್ಟು ಪ್ಯಾಕೆಟಪ್ಪ?
7 ಪ್ಯಾಕೆಟ್.
ಹಾ, 7 ಪ್ಯಾಕೆಟ್ ಅಣ್ಣ. 7 ಬೀಳು ಇಲ್ಲ, 8 ಪ್ಯಾಕೆಟು.
8 ಪ್ಯಾಕೆಟ್ ಹಾಕ್ತೀರಾ?
ಇನ್ನೂ ಒಂದು ಪ್ಯಾಕೆಟ್ ತರ್ತಾರೆ.
ಹಾ, ಎಷ್ಟಪ್ಪ ಟೋಟಲ್?
ಎಷ್ಟು ಎಕರೆಗೆ ಆಗ್ತದೆ ಇದು 8 ಪ್ಯಾಕೆಟ್?
ಇದು 7 ಪ್ಯಾಕೆಟ್ಗೆ 1 ಎಕರೆ ಐತೆ, ಎಕರೆಗಿನ್ನ ಸ್ವಲ್ಪ ಜಾಸ್ತಿ ಐತೆ, ಅದಕ್ಕೆ ಹಾಕ್ತಾ ಇದ್ವಿ.
ಹಾಂ ಹಾಂ. ಎಷ್ಟು ತಿಂಗಳು ಬೆಳೆ ಕಲ್ಲಂಗಡಿ?
ಇದು 2.5 ತಿಂಗಳು.
2.5 ತಿಂಗಳ. ಹೆಂಗೆ ರೇಟ್? ಒಳ್ಳೆ ರೇಟ್ ಸಿಗ್ಬೋದಾ?
ಹೌದು. ಅಯ್ಯೋ ದೇವ್ರಿಗೆ ಇದ್ದು ಅದು ಅದು ಈಗ ಕೆಜಿ ಮೇಲೆ ಅಂತ ಹೇಳ್ತಾರೆ.
ಹಾಂ ಹಾಂ. ಈಗ ಹೆಂಗೈತೆ ರೇಟು? ಹಾಂ ಹಾಂ ಹಾಂ.
ಅದು ಹೆಂಗಾಗಿ ಒಂದೊಂದು ದಿನಕ್ಕೆ ಒಂದೊಂದು ರೇಟ್ ಇರುತ್ತೆ.
ಈಗ 1 ಎಕರೆಗೆ ಆಗ್ತಾ ಇದೆಯಾ?
1 ಎಕರೆಗೆ ಹಾಕ್ತಾ ಇದ್ವಿ.
1 ಎಕರೆಗೆ ಎಷ್ಟು ಖರ್ಚು ಬರ್ಬೋದು?
ಒಂದು 60ರಿಂದ 70ಕ್ಕೂ ಬರ್ತೈತಿ.
ಲಕ್ಷನೇ?
ಅಲ್ಲ, 70,000.
ಸಾವಿರ. ಬೀಜ ಬೀಜ ಹಾಕೋಕ್ಕೆ?
ಈಗ ಒಂದು ಬೀಜ 15 ರೂಪಾಯಿ ಬೀಳ್ತೈತೆ ಒಂದು ಬೀಜ.
ಹಾಂ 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 ಹಾಂ
50 ಗ್ರಾಮು 1,500.
ಹಾಂ ಹಾಂ
1,000 ಬೀಜ ಇರ್ತಾವೆ ಒಂದು 50 ಗ್ರಾಮ್ನಾಗೆ.
ಹಾಂ.
ಅಷ್ಟು ಬೀಜ ಇರುತ್ತೆ.
ಅಷ್ಟಾಗುತ್ತೆ.
ಹ್ಞೂ,
ಈಗ 3 ತಿಂಗಳು ಬೆಳೆ. 3 ತಿಂಗಳು.
2.5 ತಿಂಗಳು ಬೇಕಾಗುತ್ತೆ.
ಹಾಂ. ಈಗ ಅಲ್ಲೇ ಔಷಧಿ ಗೀಸ್ತಿ ಅದು ಇದು ಅಂತೇಳಿ ಒಂದು ಎಕರೆಗೆ ಏನಿಲ್ಲ ಅಂದರೂ ಒಂದು 3 ಲಕ್ಷ ಬೇಕಾಗುತ್ತಾ?
ಔಷಧಿ ಎತ್ತು ಇದು ಖರ್ಚೆ ಬರಲ್ಲ, ಅಷ್ಟೊಂದು ಬರಲ್ಲ.
ಹಾಂ ಹಾಂ
ಒಂದು ಎಕ್ರೆಗೆ ಅಷ್ಟೊಂದು ಖರ್ಚು ಬರಲ್ಲ.
ಹ್ಞೂ
ಒಂದು 60ರಿಂದ 70 ತನಕ ಬರ್ತೈತಿ.
ಹಾಂ ಹಾಂ ಹಾಂ
ಔಷಧಿ ಗೊಬ್ಬರ ಎಲ್ಲ ಮಾಡ್ಕೊಂಡು ತಿರ್ಗಾ ಇದು ಕಳೆ ಮಳೆ ಅವೆಲ್ಲ ಆಗ್ತವೆ ಒಂದು 60-70.
ಹಾಂ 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 ಹಾಂ
ಅದೃಷ್ಟ ಇದ್ದರೆ ಲಾಟ್ರಿ ಹೊಡಿತೈತಿ, ಇಲ್ಲ ಅಂದರೆ
ಹಾಂ. ಇಲ್ಲ ಅಂದರೆ ಅಷ್ಟೇ ಕತೆ.
ದೇವಲೋಕಕ್ಕೆ ಹೋಗೋದು, ಹಂಗಾಗುತ್ತೆ.
ಹಾಂ ಹಾಂ. ವ್ಯವಸಾಯ.
ವ್ಯವಸಾಯ ಮನೆ ಮಕ್ಕಳೆಲ್ಲ ಸಹಾಯ.
ಇಲ್ಲ ಇಲ್ಲ, ಚೆನ್ನಾಗಾಗಲಿ.
ಹ್ಞೂ
ಈಗ ಪಾಪ ಈಗ ಶುರು ಮಾಡ್ತಾ ಇದೀಯಾ, ಒಳ್ಳೇದಾಗಲಿ, ಚೆನ್ನಾಗಿ ಬೆಳಿ, ಚೆನ್ನಾಗಿ ಬೆಳೆದು ಎಲ್ಲರಿಗೂ ಒಂದೊಂದು ಹೋಗೋರ್ಗೆ ವಯಸ್ಸಾಗಿರೋರ್ಗೆ ಒಂದು ಕಲ್ಲಂಗಡಿ ಹಣ್ಣೆಲ್ಲ ಫ್ರೀಯಾಗಿ ಕೊಡು.
ಹಾಂ ಹ್ಞೂ. ಅಯ್ಯೋ, ನಾಲ್ಕು ತಿಂದ್ರೆ ಅದು ಸಂತೋಷ, ತಣ್ಣಗಿರ್ತಾರೆ.
ಹಾಂ ಹ್ಞೂ
ರೈತರು ತಿನ್ನಬೇಕು, ರೈತರು ಬೆಳಿಬೇಕು.
ಹ್ಞೂ. ಎಲ್ಲ ಏನೋ ಬೆಳೆದು ಒಳ್ಳೆ ಚೆನ್ನಾಗಿ ಬೆಳೆ ಆಗಿ ಸ್ಕೂಲ್ ಮಕ್ಕಳಿಗೆಲ್ಲ ಒಂದೊಂದು ಕೊಡು, ಮಧ್ಯಾಹ್ನ ಹೊತ್ತು ತಿನ್ನಲಿ ಅಂತ.
ಹ್ಞೂ, ಆಯಿತು.
ಹ್ಞೂ ಸರಿ
ಚೆನ್ನಾಗಿ ಬೆಳೆ ಬಂದು ಚೆನ್ನಾಗಿ ರೇಟ್ ಆದರೆ ಸ್ಕೂಲ್ ಮಕ್ಕಳು ತಿನ್ನಲಿ, ಅಜ್ಜಿ ಅಜ್ಜ ಎಲ್ಲರೂ ತಿನ್ನಲಿ.
ಹಾಂ ಹಾಂ ಹಾಂ. ಸರಿ ಸರಿ ಸರಿ.
ಹ್ಞೂ.
ಎಷ್ಟು ವರ್ಷದಿಂದ ವ್ಯವಸಾಯ ಮಾಡ್ತಿದ್ಯಾ ನೀನು?
ಯಾರು? ನಾನು ಸುಮಾರು
ಹಾಂ.
70 80 ವರ್ಷದಿಂದ.
ಅವಾಗಿಂದಾನೇ ವ್ಯವಸಾಯ ಮಾಡ್ತಿದ್ದ?
ಅವಾಗಿಂದಲೂ ಬರೀ ನಾನು ಇದೇ ಬದುಕು.
ಹಾಂ. ಏನೇನು ಕೆಲಸ ಮಾಡ್ತೀಯ?
ವ್ಯವಸಾಯ ಇದೆ.
ಹಾಂ
ವ್ಯವಸಾಯ ಇದು, ಕುರಿ ಕಾಯೋದು, ಮೇಕೆ ಕಾಯೋದು.
ಹಾಂ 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 ಹಾಂ. ವ್ಯವಸಾಯ ಅಂತಂದರೆ ಏನೇನು ಬೆಳೆಗಳು ಬೆಳೆದಿದ್ದೆ ನೀನು?
ಬೆಳೆ ಅಂತಂದರೆ ರಾಗಿ ಬೆಳೆ, ಗದ್ದೆ ಬೆಳೆ, ಹಾಂ,
ಹಾಂ ಹಾಂ
ಮೆಣಸು ಇಡೋದು, ಹೊಗೆ ಇಡೋದು ಎಲ್ಲ ಮಾಡಿದ್ದೀವಿ.
ಹಾಂ. ಎಲ್ಲ ಮಾಡ್ತೀಯ?
ಹಾಂ.
ಯಾವ ಯಾವ ಕೆಲ್ಸಕ್ಕೆ ಕರೆದ್ರೂ ಹೋಗ್ತೀಯ?
ಸೊ ತಿರ್ಗಾ ಇಲ್ಲಿ ನೋಡು, ನಾನು ಯಾವುದಕ್ಕೂ ಬಗ್ಗಲ್ಲ.
ಹ್ಞೂ. ಹಾಂ ಸರಿ ಸರಿ ಸರಿ, ಆಯ್ತು.